ನಮಸ್ಕಾರ ಸ್ನೇಹಿತರೆ, ನಮ್ಮ ನಾಯಕ ನಟರಾದಂಥ ಕೆಂಪರಾಜ್ ಅವರು ಹೇಳಿದಾಗೆ ನಾವು ಏನು ಒಂದು ವಿಚಾರ ತಿಳ್ಸೋಕೆ ಇಷ್ಟಪಡ್ತೀವಿ ಅಂತ ಅಂದರೆ, ಈ ಇಲ್ಲ ಸಲ್ಲದ ಮಾತುಗಳು, ಈ ಏಕವಚನವಾಗಿ ಮಾತಾಡ್ತಾ ಇರೋಂಥ ಒಂದು ಮಾತುಗಳು, ಈ ನಮ್ಮ ಕೆಲವು ಮೀಡಿಯಾದವ್ರು ಇದ್ದಾರಲ್ಲ, ಅವ್ರಿಗೆ ಬೇರೆ ಯಾವುದೂ ಸಿಕ್ಕಿರಲಿಲ್ಲ. ಅವ್ರು ಯಾಕೆಂದರೆ ನಮ್ಮ ಡಿ ಬಾಸ್ಗೆ ಯಾವಾಗಲೂ ವಿರೋಧಿಗಳ ಥರನೇ ಅವರು. ಏನಕ್ಕೆ ಅಂತ ಅಂದರೆ, ಈ ನಮ್ಮ ಸುವರ್ಣ ನ್ಯೂಸು ಅಜಿತ್ ಹನುಮಕ್ಕರ್, ನಾನೊಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಮೊನ್ನೆ ಒಂದು ಮಾತು ಹೇಳಿದರು, ಈ ಯಾರಾದರೂ ದರ್ಶನ್ ಅಭಿಮಾನಿ ಅಂದರೆ ನೀವು ಎಲ್ಲಿ ಟ್ರೀಟ್ಮೆಂಟ್ ತಗೊಳ್ತೀರಾ ಅಂತ ಕೇಳಬೇಕು ಅನ್ನಿಸ್ತಾ ಇದೆ ಅಂತ ಆ ಅಪ್ಪ ಒಂದು ಹೇಳಿಕೆ ಕೊಟ್ಟರು. ದರ್ಶನ್ ಅಭಿಮಾನಿಯಾಗಿ ಅಭಿಮಾನಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರೋ ಪ್ರತಿಯೊಬ್ಬರ ಅಭಿಮಾನಿಗಳ ಪರವಾಗಿ ನಾನು ಕೇಳ್ತೀನಿ. ಇವತ್ತು ಒಂದು ಮೀಡಿಯಾ ನೋಡಿದೆ, ಎರಡೂವರೆ ಲಕ್ಷ ದುಡ್ಡು ಪ್ರೊಡ್ಯೂಸರ್ ಕೊಡ್ತಾರಂತೆ. ದರ್ಶನ್ ಹೆಸರು ಹಾಕಿದ್ರೆ ಅಚ್ಚೆ ಹಾಕೊಂಡ್ರೆ ಎರಡೂವರೆ ಲಕ್ಷ ಕೊಡ್ತಾರಂತೆ, ಪ್ರೊಡ್ಯೂಸರ್ ಎರಡೂವರೆ ಲಕ್ಷ ಕೊಡ್ತಾರಂತೆ, ಡಿ ಬಾಸ್ ಎರಡೂವರೆ ಲಕ್ಷ ಕೊಡ್ತಾರಂತೆ, ಆಟೋ ಮೇಲೆ ಹೆಸರು ಹಾಕ್ಸ್ಕೊಂಡ್ರೆ ದುಡ್ಡು ಕೊಡ್ತಾರಂತೆ, ಸಂಘಟನೆಗೆ ದುಡ್ಡು ಕೊಡ್ತಾರಂತೆ. ಈಗ ನಾನು ಹದಿನೆಂಟು ವರ್ಷದಿಂದ ಸಂಘಟನೆ ಕಟ್ಟಿದ್ದೀನಿ ಬಿ ಟಿ ಎಂ ಲೇಔಟಲ್ಲಿ. ನಾನು ಕೈ ತುಂಬ ದರ್ಶನ್ ಹೆಸರು ಡಿ ಬಾಸ್ ಹೆಸರು ಹಚ್ಚಿ ಹಾಕ್ಸ್ಕೊಂಡಿದ್ದೀನಿ. ನಾನು ಯಾವುದೇ ಸಿನಿಮಾ ಬಂದರೂ ಸ್ವಂತ ದುಡ್ಡಲ್ಲಿ ಐವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಹೂನಾರ ಹಾಕಿಸ್ತೀನಿ. ಅದು ಸ್ವಂತ ನಾನು ಕಷ್ಟಪಟ್ಟು ನನ್ನ ಬೆವರು ನೀರಲ್ಲಿ ಸಂಪಾದನೆ ಮಾಡಿರೋ ದುಡ್ಡದು. ನಾನು ಬೇರೆ ಬಕೀಟ್ ಅವ್ರ ಥರ ಬಕೀಟ್ ಹಿಡ್ಕೊಂಡು ನಮ್ಮ ಡಿ ಬಾಸ್ ಹತ್ರ ಹತ್ತು ರೂಪಾಯಿ ಇಸ್ಕೊಂಡು ನಾವು ಹೂನಾರ ಹಾಕಿಲ್ಲ, ಒಂದು ಫಂಕ್ಷನ್ ಮಾಡಿಲ್ಲ. ನಾವು ಇವತ್ತುವರೆಗೂ ನಾನು ಬಾಸ್ ನೋಡೋಕೆ ಹೋಗಿ ಹತ್ತು ವರ್ಷ ಆಗೋಯ್ತು. ನಾನು ಹತ್ತು ವರ್ಷದಿಂದ ಹೋಗಿದ್ದು, ಇವತ್ತುವರೆಗೂ ಅವ್ರು ನೋಡೋಕ್ಕೆ ನಾನು ಹೋಗಿಲ್ಲ. ನೀವು ನೋಡಿದಿರೇನ್ರಿ ಅಜಿತ್ ಹನುಮಕ್ಕರ್ ಅವರೇ? ನೋಡಿದ್ದೀರಾ? ನಿಮ್ಮ ಹತ್ರ ಪ್ರೂಫ್ ಐತೇನ್ರಿ? ಬನ್ರಿ, ಎದುರುಗಡೆ ತಕ ಬನ್ರಿ, ನಾವು ಬರ್ತೀವಿ. ಒಂದು ರೂಪಾಯಿ ಅವ್ರನ್ನ ಕೊಟ್ಟಿರೋದೇ ಆದರೆ ನೀವು ಹೇಳೋ ಕೆಲಸ ಮಾಡಿಸ್ಕೊಳಕ್ಕೆ ನಾನು ಪಬ್ಲಿಕಲ್ಲಿ ರೆಡಿ. ನಾವು ದುಡ್ಡು ತಗೊಂಡಿಲ್ಲ ಅಂದರೆ ನೀನೇನು ಮಾಡಿಸ್ಕೊತೀಯ ಹೇಳಪ್ಪ, ನಾನು ಓಪನ್ ಆಗಿ ಒಂದು ಚಾಲೆಂಜ್ ಮಾಡ್ತೀನಿ ನಿನಗೆ. ತಿಳ್ಕ ತಿಳುವಳಿಕೆ ಜನಗಳಿಗೆ ತಿಳಿಸ್ರಿ. ತಿಳಿಸ್ಬೇಕಾಗಿರೋದು ಬೇಕಾದಷ್ಟೈತೆ. ದಿನ ಬೆಳಿಗ್ಗೆ ಆದ್ರೆ ಸಂಜೆವರೆಗೂ ಬೇಕಾದಷ್ಟು ನಡೀತವೆ, ಅಂಥವನ್ನ ತಿಳಿಸ್ರಿ ನೀವು. ಅದನ್ನ ಬಿಟ್ಟು ಬರ್ರಿ, ಬೆಳಿಗ್ಗೆ ಆದರೂ ಅದೇ, ಮಧ್ಯಾಹ್ನ ಆದರೂ ಅದೇ, ರಾತ್ರಿ ಆದರೂ ಅದೇ. ಏನು ಜನ ಮನೇಲಿ ಟಿ ವಿ ಚಾನಲ್ಲೇ ಆನ್ ಮಾಡೋದು ಬಿಟ್ಬಿಟ್ಟು ಅವ್ರ ಒಂದು ವಾರದಿಂದ ಬೇರೆ ಯಾವುದು ಇಲ್ವೇನ್ರಿ? ಅದಾಯಿತು. ನಮ್ಮ ನಾಯಕ ನಟ ಹೇಳ್ದಂಗೆ ಪ್ರಥಮ್ ಅವರೇ, ದಯವಿಟ್ಟು ಆ ಹೇಳಿರೋ ಒಂದು ಮಾತನ್ನ ವಾಪಸ್ ತಕೊಂಡ್ರೆ ಭಾಳ ಒಳ್ಳೆಯದು. ನೆಕ್ಸ್ಟು ನಿಮ್ಮದು ಒಂದು ಸಿನಿಮಾ ಬರ್ತಾ ಇದೆ, ನೆನಪಿರಲಿ. ಏಕೆಂದ್ರೆ ನಾನು ಫಸ್ಟ್ ಆಫ್ ಆಲ್ ಇದ್ದವರು ಕರೆಕ್ಟಾಗಿ ನಿಮ್ಮ ಮುಖನೇ ನೋಡಿಲ್ಲ ನಾನು. ನಮ್ಮ ಡಿ ಬಾಸ್ ಬಗ್ಗೆ ಏಕವಚನವಾಗಿ ಮಾತಾಡೋ ಅಧಿಕಾರ ಯೋಗ್ಯತೆ ನಿಮಗಿಲ್ಲ. ನಮ್ಮ ಬಾಸ್ ತಪ್ಪು ಮಾಡವ್ರ, ಅದಕ್ಕೆ ಅಂತ ಕಾನೂನು ಐತೆ, ಕೋರ್ಟ್ ಇದೆ. ಕಾನೂನು ಮುಂದೆ ಕೋರ್ಟ್ ಮುಂದೆ ದೊಡ್ಡವ್ರು ಯಾರೂ ಇಲ್ಲ. ತಪ್ಪು ಮಾಡಿದ್ರೆ ಕನ್ಫರ್ಮ್ ಆದರೆ ಅದಕ್ಕೆ ಕೋರ್ಟ್ ಶಿಕ್ಷೆ ಕೊಡುತ್ತೆ. ಮಾಧ್ಯಮದವ್ರು ನೀವು ಶಿಕ್ಷೆ ಕೊಡ್ತೀರಾ? ಇಲ್ಲ ಜಡ್ಜು ನಮ್ಮ ಕಾನೂನನ್ನ ತೆಗೆದು ಬಿಡಬೇಕು. ಯಾರಿಗೇನೇ ತೊಂದರೆ ಆದರೂ, ಯಾರಿಗೇನೇ ಪ್ರಾಬ್ಲಮ್ ಆದ್ರೂ ಮೇಲೆ ಮಾಧ್ಯಮದವ್ರ ಹತ್ರ ಬಂದ್ಬಿಡ್ತೀವಿ, ಈಗ ಮಾತಾಡಿರೋ ವ್ಯಕ್ತಿಗಳ ಹತ್ರ ಬಂದ್ಬಿಡ್ತೀವಿ, ನೀವೇ ನ್ಯಾಯ ಕೊಡಿಸ್ಬಿಡ್ರಪ್ಪ ಆಯ್ತು, ಇನ್ಮೇಲೆ ನಾವು ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ, ಕೋರ್ಟ್ಗೆ ಹೋಗಲ್ಲ. ಇಲ್ಲದೇ ಇರೋದು ಕೆಲವೊಂದು ಮಾತಾಡೋದನ್ನ ಬಿಟ್ಬಿಡ್ರಿ. ಒಂದು ವ್ಯಕ್ತಿ ಗೊತ್ತಿದ್ದು ಮಾಡೋರೋ ಗೊತ್ತಿಲ್ಲದೆ ಮಾಡೋರೋ ಒಂದು ಆಕಸ್ಮಿಕ ಆಗೋಯ್ತು. ಮೊನ್ನೆ ನಮ್ಮ ಸ್ನೇಹಿತರೊಬ್ಬರು ಮಾತಾಡಿದ್ರು, ಈಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ನಿಂತಿರ್ತೀವಿ ಫುಟ್ಪಾತ್ ಮೇಲೆ, ಬಂದು ಗಾಡಿ ನಮ್ಗೆ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗ್ಬಿಡ್ತದೆ. ಅವ್ರೇನು ಬಂದು ನಮ್ಗೆ ಸಾಯಿಸ್ಬೇಕು ಅಂತ ಬಂದು ಗುದ್ದಲ್ಲ.
ಕೆಲವೊಂದು ಕರ್ಸವ್ರೆ ವಾರ್ನಿಂಗ್ ಕೊಡೋಕೆ ಅಂತ ಕರ್ಸಿದ್ರು, ಇಲ್ಲ ಕರೆದ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ಹೋದ್ರು, ಅದೇನೋ ಏನು ಆಕಸ್ಮಿಕ ಆಗೋಗೈತೆ, ತಪ್ಪಾಗೈತೆ, ಅದು ನಮಗೂ ನೋವಾಗುತ್ತೆ. ಈಗ ನಮ್ಮ ಅಣ್ಣ ತಮ್ಮನಿಗೆ ಆ ಥರ ಆದರೂ ನಮಗೂ ನೋವಾಗುತ್ತೆ. ಆ ಹೆಣ್ಮಗುನು ಕೂಡ ನಮ್ಮ ಮನೇಲಿ ಒಂದು ಹೆಣ್ಮಗು ಇದ್ದಂಗೆ. ಅದೇ ಈ ರೇಣುಕಾ ಸ್ವಾಮಿಯವರು ಅಶ್ಲೀಲ ಒಂದು ಚಿತ್ರ ಫೋಟೋ ಕಳಿಸಿರಂತೆ, ಅದು ಹೇಳ್ಕೊಳಕ್ಕೆ ನಾಚಿಕೆ ನಮಗೆ, ನಮ್ಗೆ ಅದು ಬೇಕಾಗಿಲ್ಲ. ಅದನ್ನ ಇದುವರೆಗೂ ಒಂದು ಮೀಡಿಯಾದಲ್ಲಿ ಹೇಳಿದ್ದೀರಾ? ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ? ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಅವ್ರೇನು ತಪ್ಪು ಮಾಡವ್ರೆ? ತಪ್ಪು ಮಾಡೋರು ಅಂದ್ಬಿಟ್ಟು ಸಾಯಿಸುತ್ತ ನೀವು ಕೇಳ್ಬೋದು. ಕೆಲವ್ರು ಕಾಮೆಂಟ್ ಮಾಡೋರೋ ಕೆಲಸ ಇಲ್ಲ, ವಿರೋಧವಾಗಲೇ ಮಾಡೋದು ಸರಿ ಅಂದ್ಬಿಟ್ಟು ಯಾರು ಮಾಡಲ್ಲ. ತಪ್ಪು ಮಾಡೋರ ಸಾಯ್ಸಕ್ಕೆ ನೀವೇರು ಅಂತ ಕೇಳ್ರಿ, ಅದಕ್ಕೆ ನಾವು ಹೇಳ್ತೀವಿ. ಆಕಸ್ಮಿಕ ಒಂದು ಏನೋ ಬುದ್ಧಿ ಹೇಳೋಕ್ಕೆ ಕರೆದು ಏನೋ ಒಂದು ಆಗೈತೆ, ತಪ್ಪು ತಪ್ಪೆ, ಅದಕ್ಕೆ ಅಂತ ಕಾನೂನು ಐತೆ, ಕೋರ್ಟ್ ಐತೆ. ನೀವು ಮಾಧ್ಯಮದವ್ರು ಇಲ್ಲದೇ ಇರೋದನ್ನೇ ಹಾಕೋದು ಬಿಟ್ಬಿಡಿ. ಇನ್ನು ಮುಂದೆ ದಯವಿಟ್ಟು ನಾಳೆಯಿಂದಲಾದ್ರೂ ಈಗ ಐದು ದಿನ ಕಸ್ಟಡಿ ಹೇಳೋರೆ ಇಪ್ಪತ್ತನೇ ತಾರೀಕು ತೀರ್ಪು ಬರುತ್ತೆ. ಇದುವರೆಗೂ ಒಬ್ರು ಪೊಲೀಸ್ನವ್ರು ಬಂದು ಮಾತಾಡವ್ರ, ಇಲ್ಲ ದರ್ಶನವ್ರು ಬಂದು ಮಾತಾಡವ್ರ, ಇಲ್ಲ ಒಬ್ರು ಯಾರಾದರೂ ಆಚೆ ಕಡೆ ಬಂದು ಬಾಯಿ ಬಿಟ್ಟವ್ರ ಹಿಂಗೆ ನಡೀತು ಅಂತ ಹೇಳ್ತೀರಾ? ನೀವು ಹೇಳೋದನ್ನ ನಮ್ಮ ಬಾಯಿ ಹೇಳೋಕ್ಕೆ ನಾಚಿಕೆ. ಆ ಥರ ವಿಚಿತ್ರ ವಿಚಿತ್ರವಾಗಿ ಟಿ ವಿಗಳಲ್ಲಿ ತೋರಿಸ್ತಾ ಇದ್ದೀರಿ ಮಾಧ್ಯಮದವರು ಕೆಲವರು. ದಯವಿಟ್ಟು ಇದನ್ನು ನಿಲ್ಲಿಸ್ಬಿಡಿ, ಎಲ್ಲರಿಗೂ ಒಳ್ಳೇದಾಗಲಿ. ಏಕೆಂದರೆ ಚೆನ್ನಾಗಿದ್ದಾಗ ಎಲ್ಲರೂ ಡಿ ಬಾಸ್ ಡಿ ಬಾಸ್ ಅಂತ ಕಾಲ ಹತ್ರ ಬರ್ತಾಯಿದ್ರು. ಈ ಟೈಮು ಕೆಟ್ಟೋದಾಗ ಆಟ ಆಡೋ ಮಕ್ಕಳು ಕೂಡ ನಮ್ಮ ಬಗ್ಗೆ ಮಾತಾಡ್ತಾವಂತೆ, ಅದು ಸತ್ಯ ಆಗೋಯ್ತು. ನಮ್ಮ ಬಾಸ್ ಹೇಳ್ತಾ ಇದ್ರು ಅವಾಗ ಅವಾಗ. ಇವತ್ತು ಬಾಸ್ ಹೆಸರು ಬೆಳೆದವರು ಅವ್ರ ಬಗ್ಗೆ ಕೇಳಿದ್ರೆ ಕೆಲವ್ರು ದಕ್ಕೊಂಡು ಹೋಗ್ತಾವ್ರೆ, ಕೆಲವರು ತಿರುಗಿಕೊಂಡು ಹೋಗ್ತಾವ್ರೆ, ಕೆಲವರು ತಲೆ ಎತ್ಕ ಕಾಲರ್ ಪಟ್ಟಿ ಎತ್ಕ ಮಾತಾಡ್ತಾವ್ರೆ. ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ. ನಮ್ಮ ಬಾಸ್ ಹೇಳ್ದಂಗೆ ಕಾಲಾಯ ತಸ್ಮೈ ನಮ ಅಂತಾರೆ ಬಾಸ್ ಯಾವಾಗ್ಲೂ. ತಾಯಿ ಚಾಮುಂಡೇಶ್ವರಿ ಇದ್ದರೆ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಅಂತ ಕೆಲವು ದಿನಗಳಲ್ಲಿ ಗೊತ್ತಾಗುತ್ತೆ. ನಮ್ಮ ಬಾಸ್ಗೆ ಯಾವತ್ತೂ ನಾವು ನಮ್ಮ ದೇಹ ಮಣ್ಣಿಗೋಗೋವರೆಗೂ ಅಂಥ ದೇವನ್ ದೇವತೆಗಳಿಗೇನೆ ವನವಾಸ ಕೊಟ್ಬಿಟ್ರು ನಮ್ಮ ಈ ಪ್ರಪಂಚ ಈ ಕಲಿಯುಗದಲ್ಲಿ, ಈ ನಮ್ಮ ಇದರಲ್ಲಿ. ಇನ್ನು ಈ ನಮ್ಮ ಮನ್ಸನ್ನು ಬಿಡದ ನರ್ಮನ್ಸನ್ನು ಬಿಡಲ್ಲ. ಯಾರೇನೇ ಮಾಡ್ಬೋದು, ಆಂಜನೇಯ ಆ ದೇವ್ರನ್ನ ಆ ದೇವತೆಗಳನ್ನ ಯಾವ ಥರ ಎದೆಲಿ ಇಟ್ಕೊಂಡು ಸಾಕಿದ್ರು, ನಾವು ಡಿ ಬಾಸ್ ಅಭಿಮಾನಿಗಳು ಅದೇ ಆಂಜನೇಯನ ಥರ ನಮ್ಮ ಎದೆ ಬಗ್ಗಿದ್ರು ಡಿ ಬಾಸ್ ನಮ್ಮ ಜೊತೆ ಇರ್ತಾರೆ. ನಮ್ಮ ದೇಹ ಮಣ್ಣು ಹೋಗೋವರೆಗೂ ನಾವು ಡಿ ಬಾಸ್ಗೋಸ್ಕರ ಬಾಳ್ತೀವಿ. ಅವ್ರು ಮಾಡೋ ಒಳ್ಳೆ ಕೆಲಸಗಳು ನಮ್ಗೆ ಆದರ್ಶ ಆಗವೆ. ಯಾವುದೋ ಒಂದು ಕೆಟ್ಟ ಗಳಿಗೆ ಒಂದು ಕೆಟ್ಟ ಘಟನೆ ನಡೆದೈತೆ. ದಯವಿಟ್ಟು ನಮ್ಮ ಡಿ ಬಾಸ್ ಅಭಿಮಾನಿಗಳು ಯಾರು ಏನು ತೊಂದರೆ ತಗೊಳಕ್ಕೆ ಹೋಗಬೇಡಿ. ಮಾತಾಡೋರು ಸಾವಿರ ಮಾತಾಡ್ತಾ ಇರಲಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.